Hello everyone, Puneeth ಕ್ರಿಯೇಷನ್ಗೆ ಸ್ವಾಗತ. ನಾನು ಇವತ್ತಿನ ವಿಡಿಯೋದಲ್ಲಿ ಈ ಥರ ರಿಂಗ್ ಬೀಡ್ಸ್ನ ಯೂಸ್ ಮಾಡಿಬಿಟ್ಟು ಇನ್ನೊಂದು ಥರ ಬೇಬಿ ಕುಚ್ಚನ್ನ ತೋರಿಸ್ತಾ ಇದ್ದೀನಿ ಬಿಗ್ನರ್ಸ್ಗೋಸ್ಕರ. ಹೊಸದಾಗಿ ಸೀರೆ ಕುಚ್ಚು ಹಾಕೋತಾರಲ್ವ ಅವರೆಲ್ಲ ಈ ಥರ ಬೀಡ್ಸ್ ಹಾಕ್ಕೊಂಡು ಕೂಡ ಬೇಬಿ ಕುಚ್ಚನ್ನ ಹಾಕ್ಕೋಬೋದು. ಯಾವ ಥರ ಹಾಕೊಳ್ಳೋದು ಅಂತ ತೋರಿಸ್ತೀನಿ. ಬೇಕಾಗಿರೋ ಮಟೀರಿಯಲ್ಸು ರಿಂಗ್ ಬೀಡ್ಸ್ ಬೇಕಾಗುತ್ತೆ ಈ ಥರ. ಹಾಗೆ ನಿಮ್ಮ ಸಾರಿ ಯಾವ ಕಲರ್ ಇರುತ್ತೋ ಸಾರಿ ಸಾರಿ ಕಲರು ಎರಡು ಸಿಲ್ಕ್ ಥ್ರೆಡ್ ಬೇಕಾಗುತ್ತೆ. ಹಾಗೆ ಎಮ್ಮಿಂಗ್ ನೀಡಲ್ ಬೇಕಾಗುತ್ತೆ ನಾಟ್ ಹಾಕೊಳ್ಳೋಕ್ಕೆ, ಕುಚ್ಚನ್ನ ನಾಟ್ ಹಾಕೊಳ್ಳೋಕ್ಕೆ ಎಮ್ಮಿಂಗ್ ನೀಡಲ್ ಬೇಕಾಗುತ್ತೆ. ಹಾಗೆ ನಾಟ್ ಹಾಕೊಳ್ಳೋಕ್ಕೆ ಜರಿ ಥ್ರೆಡ್ ಕೂಡ ಬೇಕಾಗುತ್ತೆ. ಹಾಗೆ ಬಿಗ್ ಹೋಲಿರೋ ನೀಡಲ್ ಬೇಕಾಗುತ್ತೆ. ಬಿಗ್ ಹೋಲಿರೋ ನೀಡಲ್ಗೆ ನಾನು ಎಪ್ಪತ್ತೇಳೆ ದಾರನ ಹಾಕ್ಕೊಂಡು ಐರನ್ ಮಾಡ್ಕೊಂಡಿದ್ದೀನಿ. ಎಪ್ಪತ್ತೇಳೆ ಹಾಕ್ಕೊಂಡ್ರೆ ನೀಡಲ್ಗೆ ಹಾಕಿದ ಮೇಲೆ ಒನ್ ಫಾರ್ಟಿ ಆಗುತ್ತೆ. ಆಮೇಲೆ ಈ ಥರ ಈಕ್ವಲ್ ಆದಮೇಲೆ ಕುಚ್ಚು ಹಾಕ್ಕೊಂಡ್ರೆ ಟೂ ಏಯ್ಟಿ ಆಗುತ್ತೆ. ಈ ಥರ ಎಪ್ಪತ್ತೇಳೆ ತಗೊಳ್ಳೋದ್ರಿಂದ ಕುಚ್ಚು ದಪ್ಪವಾಗಿ ಚೆನ್ನಾಗಿ ಬರುತ್ತೆ, ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಸೀಸರ್ ಬೇಕಾಗುತ್ತೆ ಕುಚ್ಚು ಕಟ್ ಮಾಡ್ಕೊಳ್ಳೋಕ್ಕೆ. ಸೀಸರ್ ಕೂಡ ತಗೊಂಡಿದ್ದೀನಿ ನಾನು. ಫಸ್ಟ್ ಈ ಕುಚ್ಚು ಹಾಕೋಕ್ಕೆ ನಾವು ರೆಡಿ ಮಾಡ್ಕೋಬೇಕಾಗುತ್ತೆ. ಸಿಲ್ಕ್ ಥ್ರೆಡ್ನು ಹಾಗೆ ಜರಿ ಥ್ರೆಡ್ನು ಎಮ್ಮಿಂಗ್ ನೀಡಲ್ಗೆ, ಬಿಗ್ ಹೋಲಿರೋ ನೀಡಲ್ಗೆ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡ್ರೆ ಹಾಕ್ಕೊಂಡು ಹೋಗ್ಬೋದು. ನಿಮಗೆ ಎಷ್ಟುದ್ದ ಬೇಕು, ನಾಟಕಕ್ಕೆ ಎಷ್ಟುದ್ದ ಕಂಫರ್ಟೇಬಲ್ ಅನಿಸುತ್ತೋ ಅಷ್ಟುದ್ದ ಮುಣಿಸ್ಕೋಬೋದು. ನಂದು ಎರಡು ಮೂರು ಕುಚ್ಗಾಗುವಷ್ಟು ಒಂದೇ ಸರಿ ಹಾಕ್ಕೊಂಡ್ಬಿಡ್ತೀನಿ ಜರಿ ಥ್ರೆಡ್ಡು, ಪದೇ ಪದೇ ತೆಗೆದು ಹಾಕೋ ಅಷ್ಟು ಇರಲ್ಲ. ಹಂಗಾದರೆ ಬೇಗ ಆಗುತ್ತೆ ಕುಚ್ಚು ಹಾಕೋಕ್ಕೆ, ಬೇಗ ಆಗುತ್ತೆ. ಇಲ್ಲಾಂದರೆ ನೀಡಲ್ಗೆ ಪದೇ ಪದೇ ಹಾಕೋತಿರ್ಬೇಕಾಗುತ್ತೆ ಜರಿ ಥ್ರೆಡ್ನ. ಈ ಥರ ಮೊದಲೇ ಹಾಕಿ ಇಟ್ಕೋತೀನಿ, ಒಂದು ತ್ರೀ ಫೋರ್ ನೀಡಲ್ಸ್ಗೆ ಹಾಕ್ಕೊಂಡು ಇಟ್ಕೊಂಡ್ಬಿಡ್ತೀನಿ ಮೊದಲೇ. ಆವಾಗ ಈಸಿಯಾಗಿ ನಾಟ್ ಹಾಕ್ಕೊಂಡು ಹೋಗ್ಬೋದು ಕುಚ್ಚುಗಳಿಗೆ. ಫಸ್ಟು ಈ ಥರ ಸೀರೆ ಹಿಡ್ಕೊಂಡು ನೀಡಲ್ನ ಕೆಳಗಡೆಯಿಂದ ಮೇಲೆ ತಗೋಬೇಕು. ನೋಡಿ, ಇಷ್ಟುದ್ದ ಬಿಟ್ಕೊಂಡಿದ್ದೀನಿ ನಾನು, ಕೆಳಗಡೆ ಇಷ್ಟುದ್ದ ಇದೆ. ಈ ಥರ ಹಿಡ್ಕೊಂಡು ಇವಾಗ ಇದನ್ನು ನಾಟ್ ಮಾ ನಾಟ್ ಹಾಕ್ಕೋಬೇಕು. ಬೇಬಿ ಕುಚ್ಚಿಗೆ ನಾಟ್ ಹಾಕ್ತೀವಲ್ವ, ಅದೇ ಥರ ನಾಟ್ ಹಾಕ್ಕೋಬೇಕು. ಈ ಥರ ನೀಡಲ್ನ ಮುಂದೆಯಿಂದ ಹಿಂದೆ ಪಾಸ್ ಮಾಡಿಕೊಂಡು ಇಲ್ಲಿ ಒಂದು ತ್ರೀ ನಾಟ್ಸ್ ಹಾಕ್ಕೋಬೇಕು.
ಈ ಥರ ತ್ರೀ ನಾಟ್ಸ್ ಹಾಕಿದ್ಮೇಲೆ ನೆಕ್ಸ್ಟ್ ಇವಾಗ ಈ ಥರ ಟೂ ಪಾರ್ಟ್ಸ್ ಮಾಡಿಕೊಂಡು ಸೆಂಟ್ರಿಗೆ ಬೀಡ್ಸ್ನ ಇಟ್ಕೋಬೇಕು. ಈ ಥರ ಬೀಡ್ಸ್ನ ಇಟ್ಕೊಂಡು ಬೀಡ್ಸಲ್ಲಿ ಹೋಲ್ ಇರುತ್ತೆ, ಈ ಥರ ಬೀಡ್ ಒಳಗಡೆ ಜರಿ ಥ್ರೆಡ್ನ ಪಾಸ್ ಮಾಡ್ಕೋಬೇಕು. ಪಾಸ್ ಮಾಡಿಕೊಂಡು ನೀಟಾಗಿ ಹಿಡ್ಕೊಂಡು ಬೀಡ್ಸು ಸೆಂಟ್ರಿಗೆ ಬರೋ ಥರ ಹಿಡ್ಕೋಬೇಕು. ಈ ಥರ ಸೆಂಟ್ರಿಗೆ ಬೀಡ್ಸ್ನ ಹಾಕ್ಕೊಂಡು ಇಲ್ಲಿ ಇವಾಗ ಕೆಳಗಡೆ ಒಂದು ತ್ರೀ ನಾಟ್ಸ್ ಹಾಕೋಬೇಕು. ಈ ಥರ ತ್ರೀ ನಾಟ್ಸ್ ಹಾಕಿ ನೆಕ್ಸ್ಟು ಇಲ್ಲಿ ಬೀಡ್ಸ್ ಇದೆ ಅಲ್ವಾ, ಬೀಡ್ಸ್ ಒಳಗಡೆ ಈ ಥರ ತಗೊಂಡು ಇಲ್ಲಿ ನಾಟ್ ಹಾಕ್ಕೋಬೇಕು. ನೋಡಿ, ಈ ಥರ ಬರುತ್ತೆ ಡಿಸೈನು. ಇಲ್ಲಿ ಒಂದು ತ್ರೀ ಫೋರ್ ನಾಟ್ಸ್ ಹಾಕೋಬೇಕು. ಎಲ್ಲ ಸಿಲ್ಕ್ ಥ್ರೆಡ್ನು ಕೆಳಗಡೆ ಮತ್ತು ಮೇಲೆ ಇರೋದನ್ನೆಲ್ಲ ಸಿಲ್ಕ್ ಥ್ರೆಡ್ ತಗೊಂಡು ಈ ಥರ ಟೈಟಾಗಿ ಹಿಡ್ಕೊಂಡು ಈ ಥರ ನಾಟ್ ಹಾಕ್ಕೋಬೇಕು. ನೋಡಿ, ಈ ಥರ ತ್ರೀ ಸ್ಟೆಪ್ಪಲ್ಲಿ ಬರುತ್ತೆ ಬೀಡ್ಸ್, ಆವಾಗ ಚೆನ್ನಾಗಿ ಕಾಣಿಸುತ್ತೆ. ಈ ಥರ ತ್ರೀ ನಾಟ್ಸ್ ಹಾಕಿ ಬ್ಯಾಕ್ ಸೈಡಿಂದ ನೀಡಲ್ನ ಈ ಥರ ರಿಮೂವ್ ಮಾಡ್ಕೋಬೇಕು. ಆವಾಗ ಕುಚ್ಚು ಸೆಕ್ಯೂರ್ ಆಗುತ್ತೆ. ಇವಾಗ ನಿಮಗೆ ಕೆಳಗಡೆ ಕುಚ್ಚು ಯಾವ ಸೈಜಿಗೆ ಬೇಕಾಗುತ್ತೆ ನೋಡಿಕೊಂಡು ಆ ಸೈಜ್ಗೆ ಕಟ್ ಮಾಡ್ಕೋಬೇಕು. ಇದು ಆಲ್ರೆಡಿ ಉದ್ದ ಇರೋದ್ರಿಂದ ಕೆಳಗಡೆ ಕುಚ್ಚನ್ನ ಚಿಕ್ಕದಾಗಿ ಕಟ್ ಮಾಡಿದರೆ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಬಂದಿದೆ. ನಾನಿವಾಗ ಇನ್ನೊಂದು ಹಾಕಿ ತೋರಿಸ್ತೀನಿ. ನೀವು sari full one inch one inch ಇಲ್ಲಾಂದರೆ ಒಂದು ಫಿಂಗರ್ ಗ್ಯಾಪ್ ಬಿಟ್ಬಿಟ್ಟು ಹಾಕೊಂಡು ಹೋದರೆ ಚೆನ್ನಾಗಿರುತ್ತೆ. ಟೈಟಾಗಿ ಹಾಕ್ಕೊಂಡ್ರೆ ಡಿಸೈನು ನೀಟಾಗಿ ಕಾಣಿಸುತ್ತೆ.
ಹೊಸದಾಗಿ ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ. ಬೆಲ್ ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳೋದ್ರಿಂದ ನಾನು ನೆಕ್ಸ್ಟ್ ಹಾಕೋ ವೀಡಿಯೋಸ್ ಎಲ್ಲ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಆವಾಗ ನನ್ನ ವೀಡಿಯೋಸ್ನ ನೀವು ನೋಡ್ಬೋದು. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ಥರ ಬ್ಯಾಕ್ ಸೈಡಿಂದ ನೀಡಲ್ನ ಇದರೊಳಗಡೆ ರಿಮೂವ್ ಮಾಡ್ಕೊಳ್ಳೋದ್ರಿಂದ ಕುಚ್ಚು ಸೆಕ್ಯೂರ್ ಆಗಿರುತ್ತೆ. ಇವಾಗ ಕುಚ್ಚು ಫಸ್ಟ್ ಒನ್ ಏನು ಕಟ್ ಮಾಡ್ಕೊಂಡಿರ್ತೀವಲ್ವ, ಅದೇ ಲೆಂತಿಗೆ ಕಟ್ ಮಾಡಿಕೊಂಡು ಹೋಗಬೇಕು. ನೀವು ಸ್ಯಾರಿ ಫುಲ್ಲು ಇದೇ ಥರ ಕಂಟಿನ್ಯೂ ಮಾಡ್ಕೊಂಡು ಹೋಗಬೇಕಾಗುತ್ತೆ. ನಾನಿಲ್ಲಿ ಟೂ ಕುಚ್ಚು ಹಾಕಿ ತೋರಿಸಿದ್ದೀನಿ. ನೀವು ಬೇರೆ ಕಲರ್ ಸಾಲಿ ಸ್ಯಾರಿ ಕಲರ್ಸ್ನ ಹಾಕ್ಕೊಂಡು ಕಂಟಿನ್ಯೂ ಮಾಡಿಕೊಂಡು ಹೋಗಬೇಕು. ನೋಡಿ, ನಾನು ಹಾಕಿರೋ ಡಿಸೈನ್ ಈ ಥರ ಬಂದಿದೆ. ನಿಮಗೂ ಈ ಡಿಸೈನ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನೀವು ಟ್ರೈ ಮಾಡಿ. Thank you for watching.